ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಚಿಕ್ಕದಾಗಿ ಒಂದು ಕುಕ್ಕಿಂಗ್ ವ್ಲಾಗ್ ಮಾಡ್ತಿದ್ದೇನೆ. ಏನಪ್ಪ ಅಂದರೆ ಮಶ್ರೂಮ್ ಬಾಫತ್ ಮಸಾಲ ಹೇಗೆ ಮಾಡೋದಂದರೆ, ಮೊದಲಿಗೆ ನಾವು ಮಶ್ರೂಮನ್ನು ನಾಲ್ಕು ಪೀಸ್ ಮಾಡಿ ಇಟ್ಕೊಳ್ಬೇಕು. ಚೆನ್ನಾಗಿ ನಾಲ್ಕು ತುಂಡುಗಳನ್ನಾಗಿ ಮಾಡಬೇಕು. ಕಟ್ ಮಾಡಿದ ನಂತರ ಮಶ್ರೂಮಿಗೆ ಹಳದಿ ಹುಡಿ ಹಾಕಿ ನೀರಿನಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಚೆನ್ನಾಗಿ ತೊಳೆದಾದ ನಂತರ ಮಶ್ರೂಮನ್ನು ನಾವು ಮೊದಲು ಫ್ರೈ ಮಾಡಲಿಕ್ಕಂತ ಮಸಾಲವನ್ನು ರೆಡಿ ಮಾಡಬೇಕು. ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳೇನೆಂದರೆ, ಒಂದು ಬಾಜನಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಳದಿ ಹುಡಿ ಪೇಸ್ಟ್ ಹಾಕಿ, ಕಬಾಬ್ ಹುಡಿ, ಉಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಮಶ್ರೂಮನ್ನು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಇನ್ನೊಂದು ಕಡೆಯಲ್ಲಿ ನಾವೀಗ ಬಾಫತ್ ಮಸಾಲೆಗೆ ಬೇಕಾಗುವ ಸಾಮಗ್ರಿಗಳೇನೆಂದರೆ ನೀರುಳ್ಳಿ, ಟೊಮೆಟೊ, ಶುಂಠಿ ಹಾಗೂ ಬೆಳ್ಳುಳ್ಳಿ ಇವನ್ನು ಸ್ಮಾಲ್ ಪೀಸ್ ಮಾಡಿ ಇಟ್ಕೊಳ್ಳಿ. ಇಟ್ಟಾದ ನಂತರ ಒಂದು ಪ್ಯಾನಿಗೆ ಆಯಿಲ್ ಹಾಕಿ ಮಿಕ್ಸ್ ಮಾಡಿದಂತಹ ಮಶ್ರೂಮನ್ನು ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ. ಡೀಪ್ ಫ್ರೈ ಏನೂ ಮಾಡೋದು ಬೇಡ, ಫ್ರೈ ಆದರೆ ಸಾಕು. ನಂತರ ಇನ್ನೊಂದು ಬಾಜನಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕಿ ಸ್ವಲ್ಪ ಬೇಸೊಪ್ಪು ಹಾಕಿ ಕಟ್ ಮಾಡಿ ಇಟ್ಕೊಂಡಂಥ ಆನಿಯನ್, ಜಿಂಜರ್ ಗಾರ್ಲಿಕ್, ಸ್ವಲ್ಪ ಉಪ್ಪು ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಫ್ರೈ ಮಾಡಿ. ನೆಕ್ಸ್ಟ್ ಟೊಮೆಟೊ ಹಾಕಿ ಸ್ವಲ್ಪ ಸೋಯಾ ಸಾಸ್ ಹಾಕಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಬಾಫತ್ ಪೌಡರ್ ಹಾಕಿ ಬೇಯಿಸಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ. ನಂತರ ಫ್ರೈ ಮಾಡಿಟ್ಟಂತಹ ಮಶ್ರೂಮನ್ನು ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಹುಡಿ, ಕೊತ್ತಂಬರಿ ಸೊಪ್ಪು ಹಾಕಿ. ಇಲ್ಲಿಗೆ ಮಶ್ರೂಮ್ ಬಾಫತ್ ಮಸಾಲ ರೆಡಿಯಾಗಿದೆ. Thank you so much for watching. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.